Hi friends, good morning. ನಾನು ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಟೈಮ್ ಆರು ಗಂಟೆ ಆಗಿದೆ. ಇವಾಗ ಎದ್ದು ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೇಟ್ ಬೀಗ ತೆಗಿತಾ ಇದ್ದೀನಿ. ಈಗಿನ್ನು ಆರು ಗಂಟೆ ಆದರೂ ಇನ್ನೂ ಕತ್ತಲೆ ಇದೆ ಫ್ರೆಂಡ್ಸ್, ಬೆಳಕೆ ಆಗಲಿಲ್ಲ. ತುಂಬ ಲೇಟ್ ಆಗ್ತಾಯಿದೆ ಇವಾಗ ಬೆಳಕಾಗೋದು ಬೆಳಗ್ಗೆ ಟೈಮು. ಹಾಗೆ ಚಳಿನೂ ತುಂಬ ಇದೆ. ಹಬ್ಬಕ್ಕೆ ಮುಂಚೆ ಎರಡು ದಿನ ಹಿಂದೆ ವ್ಲಾಗ್ ಇದು. ನೋಡಿ, ನಮ್ಮ ಮೋಟು ಎದ್ದು ಆಚೆ ಹೋಗ್ತಾ ಇದೆ. ಬಾಗಿಲು ತೆಗೆದಿದ ತಕ್ಷಣ ನೋಡ್ತಾ ಇರ್ಬೋದು ನೀವು ಕತ್ಲು ಹೇಗಿದೆ ಅಂತ. ಆರು ಗಂಟೆ ಆದರೂ ಆರು ಕಾಲಾದರೂ ಬೆಳಕಾಗಿರಲ್ಲ ಸರಿಯಾಗಿ. ನೋಡಿ, ಒಳ್ಳೆ ನಾಲ್ಕು ಗಂಟೆ ಐದು ಗಂಟೆ ಅನ್ನೋ ಆಗಿದೆ ಟೈಮು. ತುಂಬ ಕತ್ತಲೆ ಇದೆ, ಹಾಗೆ ಮಂಜು ಬಿದ್ದಿದೆ. ಹಾಗೆ ಅಂಡೆ ಒಲೆಗೆ ಉರಿ ಹಾಕೋಣ ಅಂದ್ಬಿಟ್ಟು ಬೂದಿ ಎಲ್ಲ ತೆಗಿತಾ ಇದ್ದೀನಿ ಆಚೆಗೆ. ಜೊತೆ ಬೂದಿ ಎಲ್ಲ ಒಳಗಡೆನೇ ಇದ್ದರೆ ಕೋಲುಗಳು ಹಿಡ್ಸಲ್ಲ ಫ್ರೆಂಡ್ಸ್, ಅದು ಎಲ್ಲ ಒಂಥರ ಕಟ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ, ಜಾಸ್ತಿ ಕೋಲು ಹಿಡ್ಸಲ್ಲ. ಅದಕ್ಕೆಲ್ಲ ತೆಗೆದು ಟಬ್ಬಿಗೆ ತುಂಬಿಸ್ಬಿಟ್ಟು ನಮ್ಮ ಮನೆಯವ್ರು ಎತ್ಕೊಂಡೋಗಿ ತಿಪ್ಪೆಗೆ ಹಾಕ್ಕೊತಾರೆ. ಅದಕ್ಕೆಲ್ಲ ತುಂಬಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ತುಂಬ ಜನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸೇ ಬರ್ತಾಯಿಲ್ಲ ಫ್ರೆಂಡ್ಸ್ ಇತ್ತೀಚೆಗಂತೂ, ಯಾಕೆ ಅಂತ ಗೊತ್ತಿಲ್ಲ. ಸ್ಟಾರ್ಟ್ ಈ ನಡುವೆ ಒಂದೆರಡು ಮೂರು ವೀಡಿಯೋಸಿಂದ ವ್ಲಾ ವ್ಯೂಸ್ ಬರ್ತಾಯಿಲ್ಲ. ಪ್ಲೀಸ್ we ನೋಡಿ ಫುಲ್ ವೀಡಿಯೋಸ್ ಎಲ್ಲೂ ಸ್ಕಿಪ್ ಮಾಡ್ದೇ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಲ್ಲಿ ಒಲೆ ಎಲ್ಲ ಹಚ್ಬಿಟ್ಟು ಬಂದು ನೀರಿಗೆ, ಇಲ್ಲಿ ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ, ಬಿಸಿನೀರು ಕುಡಿತಾ ಇದ್ದೀನಿ. ನೀರು ಕಾಯಕ್ಕೆ ಇಡ್ತಾಯಿದ್ದೀನಿ ನೋಡಿ, ಒಂದು ಲೋಟ ಆಗುವಷ್ಟು. ಹಾಗೆ ಹಾಲಿತ್ತು ಕಾಯೋಣ ಅಂತ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೋಡಿ, ಆರು ಇಪ್ಪತ್ತಾಗಿದೆ, ಇನ್ನೂ ಸರಿಯಾಗಿ ಬೆಳಕಾಗಿಲ್ಲ. ಮಂಜುನು ಸಖತ್ತಾಗಿ ಬಿದ್ದಿದೆ, ಹಿಮ ಬೀಳ್ತಾ ಇದೆ. ಎರಡು ಮೂರು ದಿವಸದಿಂದ ಈ ಥರ ಬೀಳ್ತಾ ಇದೆ ಫ್ರೆಂಡ್ಸ್ ಹಿಮ. ನೋಡಿ ಯಾವ ಥರ ಇದೆ, ಫುಲ್ಲು ಒಂಥರ ಮಂಜು ವಾತಾವರಣ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ನೀವು. ಹಾಗೆ ಆಚೆ ಎಲ್ಲ ಮುಗಿಸ್ಕೊಂಡು ಬಂದೆ. ಅಕ್ಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅನ್ನಕ್ಕಿಡೋಣ ಅಂತ. ಒಂಥರ ರೆಡ್ ಕಲರ್ ಇದೆ ಫ್ರೆಂಡ್ಸ್ ಅಕ್ಕಿ. ಕಜ್ಜಾಯ ಮಾಡೋಕ್ಕೆ ತರ್ತೀವಲ್ಲ ಆ ಥರದ್ರಲ್ಲಿ ಕೊಟ್ಬಿಟ್ಟಿದ್ದಾರೆ. ಅಕ್ಕಿ ತಗೊಬರೋಕೆ ಹೋದಾಗ ನಮ್ಮ ಮನೆಯವ್ರು ನೋಡದೆ ತೊಗೊಬಂದ್ಬಿಟ್ಟಿದ್ದಾರೆ. ಅನ್ನ ಸರಿಯಾಗಿ ಆಗ್ತಾ ಇರಲಿಲ್ಲ ಇದು. ಆದರೂ ಇನ್ನೊಂದು ಎರಡು ದಿನ ಮಾಡಿಬಿಟ್ಟು ಮತ್ತೆ ನೋಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಲ್ಲೊಂದು ಅಲ್ಲೊಂದು ಭತ್ತ ಚಿಕ್ಕ ಚಿಕ್ಕದು ಕಲ್ಲಿದೆ, ಡೈರೆಕ್ಟ್ ಮಿಲ್ಲಿಂದ ತಂದಿರೋದು ಇದು, ಅಂಗಡಿಯಲ್ಲ, ವಾಪಸ್ ಕೊಡಬೇಕು. ಡೈರೆಕ್ಟ್ ಮಿಲ್ಗೆ ಹೋಗಿ ಅಲ್ಲಿ ಆರಿಸಿರ್ತಾರಲ್ಲ ಭತ್ತ, ಅವ್ರ ಹತ್ರ ತಂದಿರೋದು. ಹಾಗೆ ಅನ್ನಕ್ಕೆ ಇಟ್ಬಿಟ್ಟು ಇಲ್ಲಿ ಹುಣ್ಸೆಹಣ್ಣು ತಗೊಬಂದೆ. ಆಚೆ ರೂಮಲ್ಲಿ ಇಟ್ಟಿದ್ದೆ, ಸ್ಟೋರ್ ರೂಮಲ್ಲಿ. ಡಬ್ಬ ತೊಳೆಯೋಕೆ ಹಾಕಿದ್ನಲ್ಲ, ಡಬ್ಬಕ್ಕೆ ತುಂಬಿಸಿಟ್ಕೊಳ್ಳೋಣ ಅಂತ. ಹೋದ ವರ್ಷದ ಅದು ಹುಣ್ಸೆಹಣ್ಣು ಹಾಗೆ ಇಲ್ಲೊಂದು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ ಪುಳಿಯೋಗರೆ ಮಾಡೋದಕ್ಕೆ ಅಂತ.
ಹಾಗೆ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ ಕಾಯೋದಕ್ಕೆ. ಬೆಳಗ್ಗೆ ಗಡಿಬಿಡಿಯಲ್ಲಿ ಮಾಡಬೇಕಾದ್ರೆ ನೋಡಿ ಎಣ್ಣೆ ಚೆಲ್ಲೋಯ್ತು. ಎಲ್ಲ ಕೈ ತಗಲಿ ಸ್ಪೂನ್ಗೆ ಲೋಟದಲ್ಲಿ ಇದ್ದಿದ್ದು ಎಣ್ಣೆ ಎಲ್ಲ ಚೆಲ್ಲೋಯ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಇಲ್ಲಿ ಪುಳಿಯೋಗರೆಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದಿದೆ, ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಕಡಲೆ ಬೀಜ ಎಲ್ಲ ಹಾಕ್ಕೊಂಡೆ. ಕಡಲೆ ಕಡಲೆಬೇಳೆ ಕಡಲೆಬೇಳೆ ಕಡಲೆ ಬೀಜ ಇದ್ರೇ ಅಲ್ವಪ್ಪ ಪುಳಿಯೋಗರೆ, ಚಿತ್ರಾನ್ನ ಅಂಥವೆಲ್ಲ ತಿನ್ನೋಕೆ ಚೆನ್ನಾಗಿರೋದು. ಹಾಕ್ಕೋತಾ ಇದ್ದೀನಿ ಎಲ್ಲ. ಎಲ್ಲ ಫ್ರೈ ಆಗಿತ್ತು. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಚೆನ್ನಾಗಿ ಗರ್ಗರಿಯಾಗಿರುತ್ತೆ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಎಲ್ಲ ಫ್ರೈ ಆಗಿತ್ತು. ಈಗ ಪೌಡರ್ ಹಾಕ್ಕೋತಾ ಇದ್ದೀನಿ. ಮನೇಲಿ ಮಾಡ್ಕೋತಾ ಇದ್ದೆ, ಅದು ಖಾಲಿ ಆಗಿತ್ತು. ಅದು ಬೇರೆ ಎಲ್ಲ ತರಬೇಕಾಗಿತ್ತು, ಐಟಮ್ಸ್ ಇರಲಿಲ್ಲ. ಅದಕ್ಕೆ ಪ್ಯಾಕೆಟ್ ತಂದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಲ್ಟ್ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಆಲ್ರೆಡಿ ಪ್ಯಾಕೆಟಲ್ಲಿರುತ್ತೆ ಸಾಲ್ಟು, ಒಂಚೂರು ಹಾಕ್ಕೊತಾ ಇದ್ದೀನಿ. ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ, ಅದ್ರಲ್ಲಿ ಖಾರ ಇರಲ್ಲ. ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಎಣ್ಣೆ ಹಾಕಿದ್ರು ಇದು ಹಾಗೇ ಇರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಹಿಂಡ್ಬಿಟ್ರೆ ಮತ್ತು ನೀಟಾಗಿ ಗೊಜ್ಜು ರೆಡಿ ಆಗುತ್ತೆ. ನೋಡಿ ಹುಣ್ಸೆಹಣ್ಣು ರಸ ಹಾಕ್ತಾಯಿದ್ದೀನಿ, ಕಿವುಚ್ಕೊಂಡೆಲ್ಲ ನೀಟಾಗಿ ಅದು ರಸ ಮಾತ್ರ ಹಾಕ್ಕೋತಾ ಇದ್ದೀನಿ. ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಇವಾಗ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡಿದೆ ಎಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಈಗ ಫ್ರೈ ಆಗ್ತಾಯಿದೆ ನೀಟಾಗಿ. ಹಾಗೆ ಅವ್ನು ದೊಡ್ಡವನಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಬೆಳಗ್ಗೆ ಟೈಮೇ ಸಾಕಾಗಲ್ಲ ಫ್ರೆಂಡ್ಸ್. ಎಷ್ಟು ಬೇಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತಿನ್ನೋಕೆ ಮಾತ್ರ ಅವನಿಗೆ ಎಕ್ಸಾಮ್ಸ್ ನಡೀತಾಯಿತ್ತು, ಬಾಕ್ಸ್ ಇರಲಿಲ್ಲ, ಸರಿ ತಿನ್ನೋದಕ್ಕೆ ಅಂತ ಕಲಿಸ್ಕೊಡ್ತಾಯಿದ್ದೀನಿ. ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಕೊಡ್ತಾಯಿದ್ದೀನಿ ಅವನಿಗೆ. ಬಾಕ್ಸ್ ಏನಿಲ್ಲ, ಬರೀ ಇಲ್ಲಿ ತಿನ್ಕೊಂಡು ಹೋಗೋಕ್ಕಷ್ಟೇ, ಎಕ್ಸಾಮ್ಸ್ ಅಲ್ವಾ ಅದಕ್ಕೆ. ಮಧ್ಯಾಹ್ನ ಬಂದ್ಬಿಡ್ತಾನೆ. ಹಾಗೆ ಅವನಿಗೆಲ್ಲ ಹಾಕ್ಕೊಟ್ಬಿಟ್ಟು ಪಾತ್ರೆ ಎಲ್ಲ ಒಂದು ಸ್ವಲ್ಪ ಲಡ್ಡ ಇತ್ತು, ಎಲ್ಲ ತೆಗೆದು ಜೋಡಿಸ್ತಾ ಇದ್ದೀನಿ. ಒಂದು ಪಾತ್ರೆಗಳು ನೋಡಿ ಫ್ರೆಂಡ್ಸ್, ಎಷ್ಟು ಪಾತ್ರೆಗಳು ಬೀಳುತ್ತೆ. ಸುಮಾರು ಮುಕ್ಕಾಲು ಅವರ್ ಒನ್ ಅವರ್ ಆಗುತ್ತೆ ನನಗೆ ಪಾತ್ರೆಗಳು ತೊಳ್ಕೊಳ್ಳೋದಕ್ಕೇ. ಅದಕ್ಕೆ ಅಂತಲೇ ಡಿಶ್ ವಾಷರ್ ನೋಡಿದೆ, ಅದು ಯಾಕೋ ಇನ್ನೂ ರೇಟ್ ಸೆಟ್ ಆಗ್ತಾಯಿಲ್ಲ, ತಗೋಬೇಕೊಂದು.
ಪಾತ್ರೆಗಳ್ದೇ ಒಂದು ದೊಡ್ಡ ಕತೆ ಫ್ರೆಂಡ್ಸ್. ನಮ್ಮ ಮನೇಲಿ ಎಷ್ಟು ಪಾತ್ರೆ ಬೀಳಿದೆ ಅದನ್ನು ತೊಳೆಯೋಕೆ ಒನ್ ಅವರ್ ಆದರೆ ಅದನ್ನು ಜೋಡ್ಸೋಕೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ನೋಡಿ, ಎಲ್ಲ ಕ್ಲೀನಾಗಿ ಎಲ್ಲೆಲ್ಲಿ ಅದರದ್ರ ಜಾಗಕ್ಕೆ ಅದನ್ನು ಸೇರಿಸ್ತಾ ಇದ್ದೀನಿ. ಇನ್ನು ಕೆಳಗಡೆ ಎಲ್ಲ ಆಗಾಗ್ಗೆ ಇದೆಲ್ಲ ತೆಗೆದಿಡಬೇಕು. ಹುಣ್ಸೆಹಣ್ಣು ಡಬ್ಬ ಎಲ್ಲ ತೊಳೆದಿಟ್ಟಿದ್ದೀನಿ, ಹುಣ್ಸೆಹಣ್ಣು ತುಂಬಿಸ್ಕೋಬೇಕು. ಇಲ್ಲಿ ಹುಣ್ಸೆಹಣ್ಣು ಹೋದ ವರ್ಷದ್ದು ಫ್ರೆಂಡ್ಸ್, ಇದು ಹುಣ್ಸೆಹಣ್ಣು ಹೋದ ವರ್ಷ ಕುಟ್ಟಿ ಎತ್ತಿಟ್ಕೊಂಡಿದ್ದಿದ್ದು, ಅದು ಆ ಥರ ಬ್ಲ್ಯಾಕಾಗಿ ಆಗಿಬಿಟ್ಟಿದೆ. ಆ ಥರ ಇನ್ನೊಂದು ಕ ಈ ಡಬ್ಬಕ್ಕೆ ತುಂಬಿಸಿಟ್ಕೊಂಡಿದ್ದೆ, ಅದು ಖಾಲಿ ಆಯಿತು. ಇವಾಗ ಇದು ಎತ್ತಿಟ್ಕೊಂಡಿದ್ದೆ, ಅದನ್ನು ಡಬ್ಬಕ್ಕೆ ತುಂಬಿಸ್ಕೊತಾ ಇದ್ದೀನಿ. ಇದು ಖಾಲಿ ಆಗೋಷ್ಟರಲ್ಲಿ ಮತ್ತು ನಮಗೆ ಇಲ್ಲಿ ಮರದಲ್ಲಿ ಬಿಟ್ಟಿದ್ದಾವೆ ಹುಣ್ಸೆಹಣ್ಣು, ಅದೇ ಆಗುತ್ತೆ, ಒಂದು ವರ್ಷವೇ ಬರುತ್ತೆ ಫ್ರೆಂಡ್ಸ್ ಇದು ಖಾಲಿ ಆಗೋದು ಇನ್ನೆಲ್ಲಿ ಆ ಡಬ್ಬ ತುಂಬ ಇದ್ದರೆ. ಎಲ್ಲ ತುಂಬಿಸಿ ಎತ್ತಿಟ್ಕೊಬಿಟ್ಟು ಹಾಗೆ ಚಿಂಟುಗೆ ಬಾಕ್ಸ್ ಕಟ್ಟಬೇಕಾಗಿತ್ತು. ಅವನು ಒಂಬತ್ತು ಗಂಟೆಗಲ್ವ ಹೋಗೋದು, ಅದಕ್ಕೆ ಅದೆಲ್ಲ ಮಾಡಿಕೊಂಡು ಅವನಿಗೆ ಬಾಕ್ಸ್ ಕಟ್ತಾಯಿದ್ದೀನಿ. ಅವನಿಗೂ ತಿನ್ನೋಕೆ ಹಾಕ್ಕೊಟ್ಬಿಟ್ಟು ಮಿಕ್ಕಿದ್ದು ಅವನಿಗೆ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಯಾಕೋ ತುಂಬ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಾಯಿದೆ ಫ್ರೆಂಡ್ಸ್. ಪ್ಲೀಸ್ ವ್ಯೂ ಪೂರ್ತಿ ವೀಡಿಯೋಸ್ ನೋಡಿ ಹಾಕಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ಫಸ್ಟ್ ನಿಮಗೆ ಬರುತ್ತೆ. ಈ ಥರ ವ್ಯೂಸ್ ಬರ್ತಾಯಿದ್ರೆ ನನಗೆ ಈ ನಾಲ್ಕೈದು ದಿನದಿಂದ ವೀಡಿಯೋಸ್ ಹಾಕೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಅಯ್ಯೋ ಎಷ್ಟು ಕಷ್ಟ ಇರುತ್ತೆ ಒಂದು ವೀಡಿಯೋಸ್ ಮಾಡಿ ಹಾಕೋಕ್ಕೆ, ವ್ಯೂಸೇ ಬರ್ತಿಲ್ವಲ್ಲಪ್ಪ ಅನಿಸ್ಬಿಡ್ತು. ಅದಕ್ಕೆ ನಾನು ಯಾವುದೂ ಹಾಕಿರಲಿಲ್ಲ. ನಮ್ಮ ಮಕ್ಕಳೆಲ್ಲ ಬೈತಾಯಿದ್ರು, ಒಂದು ತಿಂಗ್ಳಿಗೊಂದು ಹಾಕ್ತೀರಾ, ಹಾಕಿ ಬರುತ್ತೆ ಹಾಕ್ತಾಯಿದ್ರೆ ಅಂತ. ಸರಿ ಅಂತ ಈ ವೀಡಿಯೋಸ್ ಹಾಕ್ದೆ ನೋಡಿ. ಅವ್ನಿಗೆ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಆಚೆ ಎಲ್ಲ ಅವನು ಹೋಗೋಷ್ಟ್ರಲ್ಲಿ ಕಸ ಎಲ್ಲ ಗುಡಿಸ್ಕೊಂಡು ಬಿಡೋಣ ಅಂತ. ಎಂಟು ಗಂಟೆ ಆಗಿತ್ತು, ಏಳು ಮುಕ್ಕಾಲು ಎಂಟು ಗಂಟೆ ಆವಾಗಲೇ ಬಿಸಿಲು ಬಂದುಬಿಟ್ಟಿದೆ. ಬೆಳಗ್ಗೆ ನೋಡಿದ್ರೆ ಅಷ್ಟು ಮಂಜು ಚಳಿ ಇರುತ್ತೆ, ಏಳುವರೆ ಎಂಟು ಗಂಟೆ ಆದರೆ ಫುಲ್ ಬಿಸಿಲು ಬಂದುಬಿಡುತ್ತೆ ಫ್ರೆಂಡ್ಸ್. ಮತ್ತೆ ಏನು ಕೆಲಸ ಮಾಡ್ಕೊಳ್ಳೋದಕ್ಕೂ ಆಗೋಲ್ಲ. ಅದಕ್ಕೆ ಅವ್ನು ರೆಡಿ ಆಗ್ತಾಯಿದ್ನಲ್ಲ, ಅವ್ನಿಗೆ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನಿಲ್ಲಿ ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂತ. ಇನ್ನು ಬಾಗಿಲು ತೊಳೆದಿರ್ಲಿಲ್ಲ ಚಳಿ ಇದ್ದಿದ್ದಕ್ಕೆ, ಎಲ್ಲ ಗುಡಿಸ್ಕೊಂಡು ತೊಳ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆ ಕ್ಲೀನ್ ಮಾಡೋದ್ರಲ್ಲೇ ಒಂದು ಎರಡು ಅವರ್ ಎರಡೂವರೆ ಅವರ್ ಆಗಿಬಿಡುತ್ತೆ ನನಗೆ. ಒಳಗಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಬರ್ಬೇಕು. ನೋಡಿ ಪಾರ್ಕಿಂಗ್ ಎಷ್ಟು ದೊಡ್ಡದಾಗಿದೆ. ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊತಾ ಇದ್ದೀನಿ. ಈ ಕಡೆ ಆ ಬಾಗಿಲ ಮುಂದೆ ಎಲ್ಲ ಪಾತ್ರೆ ಎಲ್ಲ ಅಲ್ಲೇ ಸಿಂಕಿಗೆ ಹಾಕಿದ್ದೀನಿ ನೋಡಿ. ಪಾತ್ರೆ ತೊಳ್ಕೊಳ್ಳೋದೇ ಒಂದು ದೊಡ್ಡ ಕತೆ ನನಗೆ. ಕಸ ಎಲ್ಲ ಗುಡಿಸ್ಕೊಂಡು ಹಾಗೆ ಬಾಗಿಲು ತೊಳ್ಕೊಳ್ಳೋಣ ಅಂತ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಬಾಗಿಲು ಗುಡಿಸಿ ತೊಳ್ಕೊಳ್ಳೋಣ ಅಂತ ಗಾಡಿ ಯಾವಾಗಲೂ ತೊಗೊಬಂದು ಇಲ್ಲೇ ಹಾಕಿರ್ತಾರೆ ಫ್ರೆಂಡ್ಸ್. ನಾನು ರಂಗೋಲಿ ಹಾಕಿ ಬಾಗಿಲು ತೊಳೆಯೋತ್ರ ನಂಗೆ ಹಂಗೆ ಸಿಟ್ಟು ಬಂದುಬಿಡುತ್ತೆ, ಎತ್ಕೊಂಡೋಗಿ ಆ ಕಡೆ ನಿಲ್ಲಿಸಿದೆ. ಮರಗಳಿದ್ದಾವೆ, ನೆರಳಲ್ಲಿ ನಿಲ್ಸೋಣ ಅನ್ನಲ್ಲ, ತೊಗೊಬಂದು ಇಲ್ಲಿ ನಿಲ್ಲಿಸ್ಬಿಡ್ತಾರೆ. ನನಗಿಲ್ಲಿ ಗುಡ್ಸ್ಕೊಂಡು ತೊಳ್ಕೊಳ್ಳೋಕೆ ಅಡ್ಡ ಆಗುತ್ತೆ, ನಂಗೆ ಕೋಪನೇ ಬಂದುಬಿಡುತ್ತೆ. ಎತ್ಕೊಂಡೋಗಿ ಆ ಕಡೆ ನಿಲ್ಲಿಸ್ಬಿಟ್ಟು ಇಲ್ಲಿ ಮನೆ ಮುಂದೆಲ್ಲ ಗುಡ್ಸ್ಕೊತಾ ಇದ್ದೀನಿ ನೋಡಿ. ಗುಡಿಸ್ಬಿಟ್ಟು ಆಮೇಲೆ ಪೈಪ್ ಹಾಕ್ಕೊಂಡು ತೊಳ್ಕೊಳ್ಳೋದು. ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ ವೀಡಿಯೋಸು, ನೋಡಿದ್ದೆ ನೋಡಬೇಕು ಅಂದರೆ ಬೋರ್ ಆಗುತ್ತೆ ಅಂತ. ನೋಡಿ ಈಗ ಪೈಪ್ ಹಾಕ್ಕೊಂಡು ಇದು ಗನ್ ಪ್ರೆಷರಲ್ಲಿ ಬರುತ್ತೆ ಫ್ರೆಂಡ್ಸ್ ನೀರು ಗನ್ನಲ್ಲಿ. ಪರ್ಕೆಯಲ್ಲಿ ಉಜ್ಜೋದೇನು ಇರೋಲ್ಲ, ಜಸ್ಟ್ ಕಸ ಗುಡಿಸ್ಬಿಟ್ಟು ಈ ಪೈಪಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ನೀವು ಮಣ್ಣೆಲ್ಲ ಹೇಗೆ ಹೋಗ್ತಾ ಇದೆ ಅಂತ ಇಲ್ಲಿ ನೋಡಿ. ನೀರು ಹಾಕ್ತಾಯಿದ್ರೆ ಆ ಪ್ರೆಷರ್ಗೆ ಮಣ್ಣು ಗಲೀಜು ಏನಾದರೂ ಇದ್ದರೆ ಹೋಗ್ಬಿಡುತ್ತೆ ನೋಡಿ. ನೋಡ್ತಾ ಇರ್ಬೋದು ನೀವು. ಉಜ್ಜೋದು ಆ ಥರ ಏನಿರೋದಿಲ್ಲ. ಈ ಪೈಪ್ ಇರೋದ್ರಿಂದ ತುಂಬ ಅನುಕೂಲ ಫ್ರೆಂಡ್ಸ್. ಶಿಂಕಲ್ಲಿ ನೀರು ಕಟ್ಕೊಂಡ್ರೆ ಇಲ್ಲ ಹೊರಗಡೆ ಏನಾದರೂ ಪೈಪ್ ಬ್ಲಾಕ್ ಆಗಿದ್ದರೆ ಎಲ್ಲ ಈ ಪೈಪ್ ಹಾಕ್ಬಿಟ್ರು ಮೋಟ್ರ್ ಆನ್ ಮಾಡಿಕೊಂಡ್ರೆ ಪ್ರೆಷರ್ಗೆ ಎಲ್ಲ ಬಂದುಬಿಡುತ್ತೆ ಆಚೆ ಗಲೀಜೆಲ್ಲ ಏನಿದ್ರು. ಹಾಗೆ ನಾನು ಪರ್ಕೆಯಲ್ಲಿ ಕೂಡ ಉಜ್ಕೊಳ್ಳಲ್ಲ, ಎಲ್ಲ ಇದ್ರಲ್ಲಿ ಬಿಟ್ಟರೆ ಪ್ರೆಷರ್ ನೋಡಿ ಸಣ್ಣಕ್ಕೆ ಹೇಗೆ ಬರ್ತಾಯಿದೆ, ತುಂಬ ಜೋರಾಗಿ ಬರುತ್ತೆ ಪ್ರೆಷರು. ನೋಡಿ ಮಣ್ಣೆಲ್ಲ ಹೇಗೆ ಕಿತ್ಕೊಂಡು ಹೋಗ್ತಾಯಿದೆ. ಈ ಪೈಪಲ್ಲೇ ನಾನು ಡೈಲಿ ಬಾಗಿಲು ತೊಳ್ಕೊಳ್ಳೋದು. ಗಿಡಕ್ಕೆಲ್ಲ ನೀರು ಹಾಕ್ಬೇಕಂದ್ರೆ ಗನ್ನು ರಿಮೂವ್ ಮಾಡಿಬಿಟ್ಟು ಬರೀ ಪೈಪಲ್ಲಿ ಹಾಕ್ಕೊತೀವಿ. ಬಾಗಿಲು ತೊಳೆಯೋಕ್ಕೆ, ಗಾಡಿಗಳು ತೊಳೆಯೋಕ್ಕೆ, ಹಸು ತೊಳೆಯೋಕ್ಕೆ ಎಲ್ಲ ಇದು ಪ್ರೆಷರ್ ಗನ್ನು ಯೂಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ವಾಶ್ ಆಗುತ್ತೆ ನೋಡಿ. ಗುಡಿಸ್ಬಿಟ್ಟು ಮತ್ತು ರಂಗೋಲಿ ಹಾಕೋಣ ಅಂತ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅಂದರೆ ಟೈಲ್ಸ್ ಮೇಲೆಲ್ಲ ಇರುತ್ತಲ್ಲ ನೀರು ಜಾರುತ್ತೆ, ಅದಕ್ಕೆಲ್ಲ ನೀರೆಲ್ಲ ಗುಡಿಸ್ಕೊಂಡು ಅಲ್ಲಿ ಬಾಗಿಲಲ್ಲೂ ಒಣಗೋಗ್ಬಿಡುತ್ತೆ. ಬಿಸಿಲಿದೆಯಲ್ಲ ಬೇಗ ಆರ್ಕೊಬಿಡುತ್ತೆ ತೇವ. ಗು ಅಂದರೆ ನೀರು ನಿಂತ್ಕೊಂಡೇ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಗುಡಿಸ್ಕೊತಾ ಇದ್ದೀನಿ. ಗುಡಿಸ್ಕೊಂಡು ಇನ್ನು ಬಾಗಿಲು ತೊಳೆದು ಹಾಗೆ ಬಿಡೋಕ್ಕಾಗಲ್ಲ ಅಂತ ಒಂದು ಚಿಕ್ಕದೊಂದು ರಂಗೋಲಿ ಹಾಕ್ಕೋತಾ ಇದ್ದೀನಿ ನೋಡಿ. ಬೆಳಗ್ಗೆ ಅರ್ಜೆಂಟು ರಂಗೋಲಿಗಳು ದೊಡ್ಡದಾಗಿ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಸಿಂಪಲಾಗಿ ಒಂದು ಚಿಕ್ಕ ರಂಗೋಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಹಬ್ಬ ಆ ಥರ ಏನಾದರೂ ಇದ್ದರೆ ಚೆನ್ನಾಗಿ ಹಾಕ್ತೀನಿ ರಂಗೋಲಿಸು. ಮಾಮೂಲಿ ಟೈಮಲ್ಲಿ ಈ ಥರ ಚಿಕ್ಕ ಚಿಕ್ಕದು ಹಾಕ್ಕೊತೀನಿ. ಆಲ್ರೆಡಿ ಇವತ್ತು ಲೇಟ್ ಆಗಿಬಿಟ್ಟಿದೆ ರಂಗೋಲಿ ಬಾಗಿಲು ತೊಳೆಯೋದು, ಬೆಳಗ್ಗೆನೇ ತೊಳೆದು ಹಾಕ್ಕೊಬಿಡ್ತೀನಿ, ಅದಕ್ಕೆ ಬೇಗ ಬೇಗ ಹಾಕ್ಕೋತಾ ಇದ್ದೀನಿ. ಇನ್ನು ಹಸುಗಳಿಗೆಲ್ಲ ನೀರು ಇಡಬೇಕು, ಚಿಂಟುನ ಬಿಟ್ಟು ಬರಬೇಕು, ಕೆಲಸ ಇದೆ. ರಂಗೋಲಿ ಕೆಮ್ಮಣ್ಣು ಹಾಕಿದ್ರೇ ಬಾಗಿಲಿಗೆ ಒಂದು ಲಕ್ಷಣ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರಂಗೋಲಿ.
ಹಾಗೆ ಒಳಗಡೆ ಬಂದೆ, ಬಟ್ಟೆ ತಗೊಳ್ಳೋಣ ಅಂತ ನೋಡಿದ್ರೆ ಏನೆಲ್ಲ ಈ ಥರ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ತಗೊಂಡ್ರೆ ಎಲ್ಲ ಬಿದ್ದೋಗುತ್ತೆ, ಎಲ್ಲ ತುರುಕಿ ಇಟ್ಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು ವಾರ್ಡ್ರೋಬ್ ಎಲ್ಲ, ಯಾವಾಗ ಕ್ಲೀನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನೋಡಿ ಯಾವ ಥರ ಇಟ್ಕೊಂಡಿದ್ದೀನಿ. ಡ್ರೆಸ್ಸು ಸೀರೆ ಆಗಿರ್ಬೋದು ಎಲ್ಲ ಒಂದು ತಗೊಂಡ್ರೆ ಒಂದು ಬಿದ್ದೋಗುತ್ತೆ ಅಂದ್ಬಿಟ್ಟು ವಾರ್ಡ್ರೋಬ್ ಫುಲ್ಲು ನಂದೇ ಇರೋದು ಬಟ್ಟೆ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಯಾವಾಗ ಕ್ಲೀನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ನೋಡಿ ಈ ಕಡೆ ಬೀರುವಲ್ಲಿ ಅಲ್ಲೂ ಹಂಗೆ ಇಟ್ಟಿದ್ದೀನಿ ಸೀರೆಗಳು. ಫುಲ್ಲು ಗಜಬಿಜ ಆಗೋಗಿದೆ ನೋಡಿ. ಇಲ್ಲೆಲ್ಲ ಫುಲ್ ಡ್ರೆಸ್ಸುಗಳು ಎರಡು ಸ್ಟೆಪ್ಪಲ್ಲೂ ಒಂದು ತಗೊಂಡ್ರೆ ಎಲ್ಲ ಬಿದ್ದೋಗುತ್ತೆ, ಕ್ಲೀನ್ ಮಾಡಬೇಕು ಅದನ್ನೆಲ್ಲ. ಹಾಗೆ ಇದು ಕಡಲೆಕಾಯಿ ಆಡಿಸ್ಕೊ ಬಂದಿದ್ವಲ್ಲ, ಅದ್ರದ್ದು ಚಕ್ಕೆ ಫ್ರೆಂಡ್ಸ್, ಇದು ಹಸುಗಳ್ಗೆ ಹಾಕೋಕ್ಕೆ ಅಂತ ತಗೊಬಂದಿದ್ರು. ಅದು ಬಿಸಿದು ತಗೋ ಆಡಿಸಿದ ತಕ್ಷಣ ತಗೊಬಂದು ಬಿಸಿ ಇರುತ್ತಲ್ಲ ಮುಚ್ಚಿಟ್ಬಿಟ್ಟಿದ್ವಿ, ಎಲ್ಲ ಬೂಸು ಬಂದಂಗೆ ಆಗಿದೆ, ಬಿಸಿಲಿಗೆ ಇಟ್ಟಿದ್ದೀವಿ. ಹಾಗೆ ಹಬ್ಬ ಕರುಗಳಿಗೆಲ್ಲ ನೀರು ಇಟ್ಟಿದ್ದೀನಿ, ಕುಡಿತಾ ಇದ್ದಾವೆ ನೋಡಿ. ಇಲ್ಲೊಂದು ಕರುಗೆ ಇಟ್ಟಿದ್ದೀನಿ, ಇಲ್ಲ ಹಸುಗೆ ಹಾಕಿಟ್ಟಿದ್ದೀನಿ. ಕೋಳಿಗಳು ನೋಡಿ ನೀರು ಕುಡಿತಾ ಇದ್ದಾವೆ. ಬಿಸಿಲಲ್ವ ಫ್ರೆಂಡ್ಸ್, ಎಲ್ಲ ಕಡೆ ನೀರು ಇಡಿ ಸ್ವಲ್ಪ ಕೋಳಿಗಳಿಗೆ, ನಾಯಿ ಮನೆ ಹತ್ರ ಇದ್ದರೆ ನಾಯಿಗಳಿಗೆ ಎಲ್ಲ ಅವಕ್ಕೆಲ್ಲೂ ನೀರು ಸಿಗಲ್ವಲ್ವ ಬೇಸಿಗೆಗಾಲ, ನಾವೇ ಇಡಬೇಕು. ನೋಡಿ ಹಸು ನೀರಿಗೆ ಹಾಕಿದ್ದೀನಿ, ಕುಡಿತಾ ಇದೆ. ಎಷ್ಟು ಆದರೂ ನೀರು ಸಾಕಾಗಲ್ಲ. ಹಾಗೆ ಸಂತೆಗೆ ಹೋಗಿದ್ವಿ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಸಂತೆಯಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಫೋನಲ್ಲಿ ಚಾರ್ಜಿಂಗ್ ಖಾಲಿ ಆಗಿಬಿಟ್ಟಿತ್ತು. ಸೌತೆಕಾಯಿ ತೊಗೊಬಂದಿದ್ವಿ, ಅದಕ್ಕೆ ಉಪ್ಪು ಖಾರ ಬೆರೆಸ್ಕೊಂಡು ಒಂದು ಸ್ವಲ್ಪ ಸೌತೆಕಾಯಿ ತಿನ್ನೋಣ ಅಂತ ತಿಂತಾಯಿದ್ದೆ. ಇನ್ನೂ ಒಂದು ಹಾಗೆ ಇತ್ತು, ಅದನ್ನು ಎತ್ತಿಟ್ಟಿದ್ದೀನಿ. ಆಮೇಲೆ ಹುಡುಗರು ಬರ್ತಾರೆ, ನೈಟಿಗೆ ಕಟ್ ಮಾಡಿಕೊಡೋಣ ಅಂತ. ಹಾಗೆ ತರಕಾರಿ ಎಲ್ಲ ತಂದಿದ್ದೆ, ಎತ್ತಿಟ್ಬಿಟ್ಟು ಅದೇನು ಅದೇ ಚಾರ್ಜಿಂಗ್ ಇರಲಿಲ್ವಲ್ಲ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕರ್ಬೂಜ ಮತ್ತು ಸೋರೆಕಾಯಿ ಎಲ್ಲ ತೊಗೊಂಬಂದಿದ್ವಿ. ಬಿಸಿಲಲ್ವ, ಆದಷ್ಟು ತಂಪಾಗಿರೋದೇ ತಿನ್ನಬೇಕು. ಹಾಗೆ ಅಕ್ಕಿ ಹೇಳಿದ್ನಲ್ಲ ನಾನು ಬೆಳಗ್ಗೆ ಚೆನ್ನಾಗಾಗಲ್ಲ ಅನ್ನ ಅಂದ್ಬಿಟ್ಟು ಇದು ಅಕ್ಕಿ ಮೂಟೆ ತೊಗೊಬಂದ್ವಿ. ಹಾಗೆ ಸೊಪ್ಪು ತೊಗೊಬಂದಿದ್ದೀನಿ, ಬಿಡಿಸ್ಬೇಕು ಸಾಂಬಾರಿಗೆ, ಸೊಪ್ಪು ಸಾಂಬಾರು ಮಾಡೋಣ ಅಂತ. ಸಂತೆಗೆ ಹೋದಾಗ ವಾರಕ್ಕೊಂದ್ಸಲ ಸೊಪ್ಪು ಸಾಂಬಾರು ಇರುತ್ತೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಹಾಗೆ ನೋಡಿ ಗ್ರೋಸರೀಸು ಮನೆಗೆ ಎಲ್ಲ ಖಾಲಿಯಾಗಿತ್ತು, ಒಂದೊಂದು ಸ್ವಲ್ಪ ಎಲ್ಲ ತೊಗೊಂಬಂದೆ. ಅದು ಬಾಸ್ಮತಿ ರೈಸು ಮತ್ತು ಮಕ್ಕಳಿಗೆ ಬಿಸ್ಕೆಟು, ಕಡಲೆ ಬೀಜ, ಕಡಲೆಪಪ್ಪು ಹಬ್ಬಕ್ಕೆ ಎಲ್ಲ ಖಾಲಿಯಾಗಿತ್ತು. ಶೇಮಿಯಾ ಒಂದು ಪ್ಯಾಕೆಟು, ಕಾರ್ನ್ಫ್ಲೋರ್ ಖಾಲಿಯಾಗಿತ್ತು, ಕಾರ್ನ್ಫ್ಲೋರ್ ತೊಗೊಬಂದಿದ್ದೀನಿ ನೋಡಿ. ಹಾಗೆ ಪಾಸ್ಟಾ.
ಶೇಮಿಯಾ, ದ್ರಾಕ್ಷಿ, ಒಣಗಿರೋ ದ್ರಾಕ್ಷಿ ನೋಡಿ, ಇದು ಒಣ ದ್ರಾಕ್ಷಿ. ಅದು ಕಾಲು ಕೆ ಜಿನೂ ಅರ್ಧ ಕೆ ಜಿನೂ ತೊಗೊಂಬಂದೆ ಫ್ರೆಂಡ್ಸ್, ಖಾಲಿ ಆಗಿಬಿಟ್ಟಿತ್ತು. ಯಾವಾಗಲೂ ಮೋರ್ಗೆ ಹೋಗ್ತಾಯಿದ್ದೆ ಚಿಂತಾಮಣಿಯಲ್ಲಿ, ಈ ಸಲ ಮೋರ್ಗೆ ಹೋಗಿಲ್ಲ, ಅದಕ್ಕೆ ಇಲ್ಲೇ ತೊಗೊಬಂದೆ. ಬೆಲ್ಲ ಒಂದು ಮುದ್ದೆ ಎಲ್ಲ ತೊಗೊಂಬಂದಿದ್ದೀನಿ, ಎತ್ತಿಡಬೇಕು.
ಎರಡು ಲೋಟ ಹಾಕಿ ಇಟ್ಟಿದ್ದೀನಿ ಅನ್ನಕ್ಕೆ.
ಹಾಗೆ ಅದು ಅಕ್ಕಿ ಓಪನ್ ಮಾಡಿದ್ನಲ್ಲ, ನೋಡೋಣ ಯಾವ ಥರ ಆಗುತ್ತೆ, ಅನ್ನ ಚೆನ್ನಾಗಾಗುತ್ತೋ ಇಲ್ವೋ.
ಯಾವ ಥರ ಆಗುತ್ತೆ ಅಂತ ನೋಡೋಣ ಅಂತ ಚೆಕ್ ಮಾಡೋಣ ಅಂತ ಒಂಚೂರು ಹಾಕಿಟ್ಟಿದ್ದೀನಿ.
ಹೇಳಿ ಬಂದಿದ್ದೆ ನಾನು, ಚೆನ್ನಾಗಾಗಲಿಲ್ಲ ಅಂದರೆ ವಾಪಸ್ ಕೊಡ್ತೀನಿ ಅಂತ.
ರೈಸ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಆಗಿದೆ ಏನು ಅಂತ.
ಅದಕ್ಕೆ ಒಂದು ಗ್ಲಾಸ್ ಹಾಕಿಟ್ಟಿದ್ದೀನಿ, ಯಾವ ಥರ ಆಗುತ್ತೆ ಅನ್ನ ಅಂತ ನೋಡೋಣ ಅಂತ.
ನೋಡಿ, ಎಲ್ಲ ಇಲ್ಲೆಲ್ಲ ಇಟ್ಕೊಂಡು ಕೂತಿದ್ದೀನಿ.
ನೋಡಿ, ಪಾತ್ರೆಗಳು ಎಲ್ಲ ಎಲ್ಲಿಂದ ಅಲ್ಲೇ ಇದೆ, ಎತ್ತಿಡ್ಬೇಕೆಲ್ಲ ಕ್ಲೀನಾಗಿ.
ಎಲ್ಲ ಕ್ಲೀನ್ ಮಾಡ್ಕೋಬೇಕೀಗ. ಕ್ಲೀನ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಬೆಳಗ್ಗೆ ಬಿಸಿಲಾಗ್ಬಿಡುತ್ತೆ ಅಂತ ಸಂತೆಗೆ ಹೋಗಿ ಬಂದು ಈ ಕೆಲಸಗಳೆಲ್ಲ ಇಲ್ಲೇ ಇದ್ದಾವೆ.
ನೋಡಿ ಫ್ರೆಂಡ್ಸ್, ನಾನು ರೇಷನ್ ಎಲ್ಲ ಈ ಥರ ಬಕೆಟ್ಗೆ ಹಾಕಿಕ್ಕೊತೀನಿ.
ಹಾಗೆ ರೇಷನ್ ಎಲ್ಲ ನಾನು ಈ ಥರ ಬಕೆಟಲ್ಲಿ ಹಾಕಿಟ್ಕೊತೀನಿ.
ಮೊನ್ನೆ ಟೀ ಸೊಪ್ಪು ಸಕ್ಕರೆ ಎಲ್ಲ ತರಿಸಿದ್ನಲ್ವ, ಅದು ಈ ಥರ ಬಕೆಟಲ್ಲಿ ಎಲ್ಲ ಅಷ್ಟೇ ತಂದಾಗ ಈ ಥರ ಬಕೆಟ್ಗೆ ಹಾಕಿಟ್ಕೊತೀನಿ ನಾನು.
ನಮ್ಮ ಮನೇಲಿ ಕಬೋರ್ಡ್ಸ್ ಎಲ್ಲ ಏನೂ ಇಲ್ವಲ್ಲ, ಅದಕ್ಕೆ. ಸಾರಿ ಫ್ರೆಂಡ್ಸ್, ಈ ಥರ ಬಕೆಟ್ಗೆ ಹಾಕಿಟ್ಕೊತೀನಿ ನಾನು.
ಬೇಕಾದಾಗ ತಕ್ಕೊಂಡು ಯೂಸ್ ಮಾಡ್ಕೊತೀನಿ. ನಮ್ಮ ಮನೇಲಿ ಕಬೋರ್ಡು ಆ ಥರ ಏನೂ ಇಲ್ವಲ್ಲ, ಅದಕ್ಕೆ ನಾನು ಮುಂಚೆಯಿಂದನೂ ಈ ಥರ ಬಕೆಟ್ಗೆ ಹಾಕಿಟ್ಕೊಳ್ಳೋದು.
ಯಾವಾಗಲೂ ಅಷ್ಟೇ, ಈ ಥರ ಬಕೆಟ್ ಫುಲ್ಲಾಗಿದ್ದರೆ ನನಗೊಂದು ಎರಡು ತಿಂಗಳು ಬರುತ್ತೆ ಆರಾಮಾಗಿ ರೇಷನ್ನು.
ಎಲ್ಲ ಇದ್ರಲ್ಲಿ ಹಾಕಿ ಇಲ್ಲಿ ಕೆಳಗಡೆ ಇಟ್ಕೊತೀನಿ.
ನೋಡಿ, ಎಲ್ಲ ಇದಕ್ಕೆ ಹಾಕಿಟ್ಕೊಂಡ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ತುಂಬಿಸಿಟ್ಕೊಂಡಿದ್ದೀನಿ ನಾನು.
ಈ ಥರ ಎಲ್ಲ ತುಂಬಿಸಿ ಅಲ್ಲಿ ಶೆಲ್ಫ್ ಕೆಳಗಡೆ ಇಟ್ಕೊತೀನಿ.
ಈ ಥರ ಬಕೆಟ್ಗೆ ಹಾಕಿ ಎಲ್ಲ ತುಂಬಿಸಿ ಎತ್ತಿಟ್ಕೊತೀನಿ.
ಅರ್ಧಂಬರ್ಧ ಬಾಕ್ಸ್ಗಳಿಗೆ ಹಾಕಿಟ್ಟಿರೋದು ಮಿಕ್ಕಿದ್ರೆ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಫುಲ್ಲಾಗಿ ತಂದಿರೋದೆಲ್ಲ ಈ ಥರ ಬಾ ಬಕೆಟ್ಗೆ ಹಾಕ್ಬಿಟ್ಟು ಕಲ್ಲು ಕೆಳಗಡೆ ಎತ್ತಿಟ್ಕೊತೀನಿ ಫ್ರೆಂಡ್ಸ್. ಹಾಗೆ ಫ್ರಿಜ್ಜಲ್ಲಿ ಏನೋ ಚೆಲ್ಲೋಗ್ಬಿಟ್ಟಿದೆ ಫ್ರೆಂಡ್ಸ್.
ಫ್ರಿಜ್ಜಲ್ಲಿ ಏನೋ ಚೆಲ್ಲೋಗ್ಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ.
ಚೆಲ್ಲೋ ಥರ ನಾನೇನು ಇಟ್ಟಿರಲಿಲ್ಲ, ಏನು ಅಂತ ನನಗೆ ಅರ್ಥನೇ ಆಗಲಿಲ್ಲ.
ಟೊಮೆಟೊ ಬಾಕ್ಸ್ ಇವಾಗ ತೊಳೆಯೋಕ್ಕೆ ಅಂತ ತೆಗೆದ್ರೆ ಎಲ್ಲ ಈ ಥರ ಕರೆ ಕಟ್ಕೊಂಡ್ಬಿಟ್ಟಿದೆ. ಸರಿ ಒಣಗ್ಬಿಟ್ಟಿತ್ತು ಎಲ್ಲ.
ಮೋಸ್ಟ್ಲಿ ನಮ್ಮ ಮಕ್ಕಳೇನಾದರೂ ಮಾಡಿದ್ದಾರೆ ಅಂದ್ಕೊತೀನಿ, ಏನಂತ ಗೊತ್ತಿಲ್ಲ.
ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ.
ತೆಗೆದ್ರೆ ಒಂಥರ ಇಲ್ಲೆಲ್ಲ ಇದಾಗ್ಬಿಟ್ಟಿತ್ತು, ಅದೆಲ್ಲ ಒಣಗಿಬಿಟ್ಟಿತ್ತು. ನೀರು ಹಾಕ್ಬಿಟ್ಟಿದ್ದೀನಿ ನೆನ್ಕೊಳ್ಳಿ ಅಂತ. ನೋಡಿ, ಫ್ರಿಜ್ಜಲ್ಲಿ ನಾನು ಈ ಥರ ಇಟ್ಕೊಂಡಿದ್ದೀನಿ.
ನೋಡಿ, ತರಕಾರಿ ಎಲ್ಲ ತಗೊಂಬಂದು ಫ್ರಿಜ್ಜಲ್ಲೆಲ್ಲ ತುಂಬಿಸಿಟ್ಟಿದ್ದೀನಿ.
ಎಲ್ಲ ಒಂದು ಸ್ವಲ್ಪ ಕವರು, ಒಂದು ಸ್ವಲ್ಪ ಬಾಕ್ಸು ಫುಲ್ ಹಿಂದಕ್ಕಿಟ್ಟರೆ ಎಲ್ಲ ಗಡ್ಡೆ ಕಟ್ಕೊಬಿಡುತ್ತೆ ಐಸ್ ಎಲ್ಲ, ಏನಂತ ಗೊತ್ತಿಲ್ಲ.
ಎಲ್ಲ ಸ್ವಲ್ಪ ಕವರಲ್ಲಿ, ಸ್ವಲ್ಪ ಬಾಕ್ಸಲ್ಲಿ, ಅಂದರೆ ದೊಡ್ಡ ದೊಡ್ಡ ಬಾಕ್ಸ್ ಇಲ್ಲ. ಅಂದರೆ ನಮ್ಮ ಫ್ರಿಜ್ಜಲ್ಲಿ ಹಿಂದಕ್ಕಿಟ್ಟರೆ ಒಂಥರ ಎಲ್ಲ ಐಸ್ ಕಟ್ದಂಗೆ ಆಗ್ಬಿಡುತ್ತೆ ತರಕಾರಿ ಎಲ್ಲ.
ಅದಕ್ಕೆ ನಾನು ಎಲ್ಲ ಈ ಥರ ಫ್ರಂಟಲ್ಲೇ ಇಟ್ಕೊಂಡಿರ್ತೀನಿ ಐಟಮ್ಸ್ ಎಲ್ಲ.
ಅದಕ್ಕೆ ನಾನು ಫುಲ್ ಹಿಂದಕ್ಕೆ ಏನಿಡಲ್ಲ, ಎಲ್ಲ ಮುಂದಕ್ಕೆ ಇಟ್ಕೊತೀನಿ.
ಹಿಂದಕ್ಕಿಟ್ಟರೆ ಫುಲ್ ಐಸ್ ಆಗಿಬಿಡುತ್ತೆ,
ಫುಲ್ ಹಿಂದಕ್ಕೆ ಏನಾದರೂ ಇಟ್ಟಿದ್ರೆ ಜಾಗ ಇರುತ್ತೆ, ಇಟ್ಟರೆ ಎಲ್ಲ ಒಂಥರ ಗಡ್ಡೆ ಐಸ್ ಇದು ಮೇಲೆ ರೆಫ್ರಿಜರೇಟರಲ್ಲಿ ಆಗುತ್ತಲ್ಲ, ಐಸ್ ಕಟ್ಕೊಳ್ಳುತ್ತಲ್ಲ, ಆ ಥರ ಕಟ್ಕೊಂಡ್ಬಿಡುತ್ತೆ.
ಅದಕ್ಕೆ ಎಲ್ಲ ಈ ಥರ ಫ್ರಂಟಲ್ಲೇ ಇಟ್ಕೊಂಡಿರ್ತೀನಿ ನಾನು.
ಅದಕ್ಕೆ ನಾನು ಎಲ್ಲ ಈ ಥರ ಫ್ರಂಟಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಇದು ಕ್ಲೀನ್ ಮಾಡ್ಕೊಬೇಕು. ಬಾಕ್ಸ್ ತೊಳೆಯೋಕೆ ಹಾಕಿದ್ದೀನಿ. ಏನಂತ ಗೊತ್ತಿಲ್ಲ, ಇದು ಏನು ಸೋರೋ ಥರ ಇಟ್ಟಿರಲಿಲ್ಲ ನಾನು, ಏನಂತ ಗೊತ್ತಿಲ್ಲ.
ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ ಫ್ರಿಜ್ಜೆಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವೀಡಿಯೋಸ್ ನೋಡಿ, ಸ್ಕಿಪ್ ಮಾಡ್ದೇನೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಈ ಥರ ಕ್ಲೀನ್ ಮಾಡಿಕೊಂಡೆ ನೀಟಾಗಿ. Thank you.